ಬಟ್ ನನಗನ್ಸಿದೇನು ಅಂತಂದರೆ ಈ ಸಲ, ಯಾಕೆಂದರೆ ಪ್ರತಿ ಸಲನೂ ಕೂಡ ಬಿಗ್ ಬಾಸ್ ಮನೇಲಿ, ಬಿಗ್ ಬಾಸ್ ಸೀಸನಲ್ಲಿ ಹೆಣ್ಮಕ್ಳು ಇವ್ರು ಗೆಲ್ಲಿತಾರೆ, ಇವ್ರು ಗೆಲ್ಲಿಬಹುದು ಅಂತ ಇತ್ತು.
ಇಷ್ಟು ವರ್ಷ ಮಾತ್ರ ಅಲ್ಲ, ಇನ್ನು ಮುಂದಕ್ಕೂ ಬಿಗ್ ಬಾಸು ಎಷ್ಟು ವರ್ಷ ನಡೆಯುತ್ತೋ ಅಷ್ಟು ವರ್ಷನೂ ಹೆಣ್ಮಕ್ಳು ಗೆಲ್ಲಕ್ಕೆ ಚಾನ್ಸ್ ಇರ್ತದೆ. ಬಟ್ ಕರೆಕ್ಟಾಗಿ ನಿಯತ್ತಾಗಿ ಆಟ ಆಡೋರಿಗೆ ಮಾತ್ರ, ನಿನ್ನಂಥವ್ರಿಗಲ್ಲ.
ಬಟ್ ಈ ಸೀಸನ್ ಅಂತೂ ಕಂಪ್ಲೀಟಾಗಿ ನಾನು ಕೇಳ್ಪಟ್ಟಿರುವಂಥ ತೊಂಬತ್ತು ಪರ್ಸೆಂಟ್ ಅಷ್ಟು ಜನ ಇಲ್ಲ, ನೀವು ಗೆದ್ದೇ ಗೆಲ್ತೀರಾ ಅಂತ ನಾವು ಅನ್ಕೊಂಡಿದ್ವಿ, ನೀವು ಗೆದ್ದೇ ಗೆಲ್ತೀರಾ ಅಂತ ಅನ್ಕೊ
ಬೆಳಗ್ಗೆಯಿಂದ ನಿನ್ನ ಮೀಟ್ ಮಾಡಿದ್ದ ತೊಂಬತ್ತು ಪರ್ಸೆಂಟ್ ಜನಗಳ ಮಾತನ್ನ ಕೇಳೋದು ಬಿಟ್ಬಿಟ್ಟು ಅವ್ರ ಮೊಬೈಲ್ ತೆಗ್ದು ನೋಡ್ಬಿಟ್ಟಿದ್ರೆ ನೀನು ಈ ಮಾತೇ ಆಡ್ತಿರ್ಲಿಲ್ವೇನೋ.
ಬಿಗ್ ಬಾಸ್ ಮನೇಲಿ ಹೆಣ್ಮಕ್ಳಿಗೆ ಕಪ್ ಸಿಗಲ್ಲ ಅಂತ ಅಕಸ್ಮಾತ್ ಆ ಥರದ್ದು ಗೋಚರ ಆಗ್ತಿದೆ ಅಂದರೆ ಮತ್ತೆ ಯಾಕೆ ಬಿಗ್ ಬಾಸಿಗೆ ಹೆಣ್ಮಕ್ಳು?
ನಾನು ಹಂಗೆ ಅನ್ಕೊಂಡೆ ಅಪ್ಪ, ಸುಮ್ಮನೆ ಏಂತಕ್ ಬೇಕು ಹೆಂಗಸರುಗಳು ಅಂತ. ಅದಕ್ಕೆ ಬಿಗ್ ಬಾಸ್ ಅಂದರು, ಏ ಮನೇಲಿ ಅಡುಗೆ ಗಿಡಿಗೆ ಮಾಡಿಕೊಂಡು ಪಾತ್ರೆಗೀತೆ ತೊಳ್ಕೊಂಡು ಎಲ್ಲ ಮಾಡೋಕ್ಕೆ ಒಮ್ಮೆಲೆ ಜೊತೆಗೆ ಕಿತಾಪತಿ ಮಾಡೋಕೆ ಒಬ್ರು ಬೇಕಿತ್ತು, ಅದಕ್ಕೆ ತೆಗ್ದಾಕ್ತೆ ಅಂತಂದ್ರು. ಏನಪ್ಪ ಅವರೇ ಹೇಳಿದ್ದು, ನಾನಲ್ಲ.
ಇಲ್ಲ ಕಾಮಿಡಿ ಶೋ ಇಂದ ಒಂದಷ್ಟು ಜನ ತಗೊಂಬಂದು ಕಾಮಿಡಿ ಕಂಟೆಂಟ್ ಹಾಕ್ಬಿಡ್ಬೋದು.
ಏ ನೀನು ಒಬ್ಳಿದ್ರೆ ಸಾಕಂತೆ, ಅವರೆಲ್ಲಾರ್ದು ಬಡ್ದು ಬಾಯಿಗೆ ಹಾಕತಿಯಂತೆ, ಅದೇನೋ ಅಪ್ಪ ನಿನ್ನ ಟ್ಯಾಲೆಂಟ್ ಹಂಗದೆ ಅಂತಂತಿದ್ರು.
ಇದು ವ್ಯಕ್ತಿತ್ವಗಳ ಆಟ ಎಲ್ಲಾಗುತ್ತೆ?
ಏನ ವ್ಯಕ್ತಿತ್ವಗಳ ಆಟ, ವ್ಯಕ್ತಿತ್ವ ಆ ಪದ ನಿನ್ನ ಬಾಯಿಲಿ, ದೆವ್ವದ ಬಾಯಿಲಿ ಭಗವದ್ಗೀತೆ ಕೇಳ್ದಂಗಾಯ್ತಾ ಅದ.
ಸೊ ಸಂಪೂರ್ಣವಾಗಿ, ಯಾಕೆಂದ್ರೆ ನನ್ನಂಥ ಒಂದು ಐಡೆಂಟಿಟಿ ಇರುವಂಥ ಒಬ್ಬ ವ್ಯಕ್ತಿ
ನೀನೊಂದು ಎರಡು ಮೂರು ಪಿಕ್ಚರಲ್ಲಿ ಮಾಡಿದ್ಯ ಅನ್ನೋದೊಂದು ಬಿಟ್ರೆ ಇನ್ಯಾವಂತ ಐಡೆಂಟಿಟಿ ಅದಮ್ಮ ನಿಂದು? ಓ ಯಾವುದೋ ಹೋರಾಟಗಾರ್ತಿ ಅಂತಿದ್ದಲ್ಲ ಅದಾ, ಅದನ್ನ ನೀನು ಬಿಗ್ ಬಾಸ್ ಬಂದ್ಮೇಲೆ ಗೊತ್ತಾಗಿದ್ದು ನೀನೊಬ್ಳು ಹೋರಾಟಗಾತಿ ಅಂತ.
ಈ ಸಲ ಆದರೂ ಸುದೀಪಣ್ಣ ಹೆಣ್ಮಕ್ಳ ಕೈ ಎತ್ತುತ್ತಾರೆ ಮೇಲೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ನನ್ನ ಕೈ ಬಿಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಇದಕ್ಕೆ ಹೇಳಿದ್ದು ಹೋರಾಟಗಾತಿ ಅಂತ. ಮಾತಾಡ್ಬೇಕಾದ್ರೆ ಸರಿಯಾಗಿ ಮಾತಾಡು, ಮೊದಲೇ ನಮ್ಮ ಮೈಕ್ಳು ಸರಿ ಇಲ್ಲ.
It's disappoint
ಓ ಕಿತಾಪತಿ ಹೆಂಗಸ್ರೆ, ಡೈರೆಕ್ಟಾಗೆ ಮಾತಾಡಿ. ಕಿಚ್ಚ ಸುದೀಪ್ ಅವರು ನನ್ನ ಕೈ ಎತ್ತುತ್ತಾರೆ ಅಂತ ಅನ್ಕೊಂಡಿದ್ದೆ, ಆದರೆ ನನ್ನ ಕೈ ಬಿಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ. ಸರಿನೇ, ಅದಕ್ಕೆ ಯಾಕೆ ಹೆಣ್ಮಕ್ಳು ಕೈ ಎತ್ತುತ್ತಾರೆ ಅಂತ ಅನ್ಕೊಂಡಿದ್ದೆ, ನನ್ನ ಕೈ ಬಿಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಸುತ್ತಿ ಬಳಸಿ ಬಂದಿಯೇ. ಇದಕ್ಕೆ ಹೇಳಿ ಹೇಳೋದ್ರಿಂದ ಕಿತಾಪತಿ ಹೆಂಗಸು ಅಂತ.
because Bigg Boss big ಬಾಸ್ಗೆ ಹೇಗಿರಬೇಕು ಒಬ್ಬ ಟಫ್ ಕಂಟೆಂಡರ್, ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ಇಲ್ಲಿವರೆಗೂ ಈ ಥರದ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಿಗ್ ಬಾಸ್ಗೆ ಬಂದಿಲ್ಲ.
ಇವಮ್ಮ ಯಾವ ಮಟ್ಟಕ್ಕೆ ಲೂಸ್ ಆಗ್ಬಿಟ್ಟವಳೆ ಅಂತಂದ್ರೆ ಅಯ್ಯೋ ಬೇಡ. ಮೂರನೇ ಪ್ಲೇಸಲ್ಲಿ ಬಂದಿರೋದು, ಸೆಕೆಂಡು ಅಲ್ಲ. ಆದರೆ ಯಾವ್ದು ರೇಂಜ್ಗೆ ಅಂದರೆ ಈ ಥರ ಕಂಟೆಸ್ಟೆಂಟು ಇನ್ನೊಂದ್ಸಲಿ ಬಂದಿಲ್ವಂತೆ. ಹಂಗಾರೆ ಶ್ರುತಿ ಮೇಡಮ್ ಅವ್ರೇನು ಬಿಗ್ ಬಾಸ್ ಮನೇಲಿ ಕುಂಟೆ ಬಿಲ್ಲೆ ಆಡ್ಕೊಂಡು ಕಿತ್ಕೋ ಹೋದ್ರ? ಅಯ್ಯೋ ಲೂಜು.
ಇನ್ನು ಮುಂದೆ ಬರ್ತಾರೆ ಅಂದರೆ ಅದು ನನ್ನನ್ನು ಮೀರಿನೇ ಹೋಗ್ಬೇಕು.
ಆಗ್ಲೂ ನಿನ್ನಂತವರೇ ಬತ್ತು ಅಂದ್ರೆ ಇವಾಗ ನಿನ್ಗೆ ಹೆಂಗಾಗಿತ್ತು ಅವ್ರಿಗೂ ಹಂಗೆ ಆಯ್ತದೆ ಅಷ್ಟೇ.
ನನಗೆ ಗಿಲ್ಲಿ ಗಿಲ್ಲಿ ಒಳ್ಳೆಯವನು ಅಂತ ಯಾವತ್ತೂ ಅನ್ನಿಸ್ಲಿಲ್ಲ.
ನಿನಗೆ ನಿನ್ನನ್ ಬಿಟ್ಟು ನಿನ್ನ ತಾಳಕ್ಕೆ ಯಾರು ಕುಣಿತಾರೆ ಅವ್ರನ್ನ ಬಿಟ್ಟು ಇನ್ಯಾರು ಒಳ್ಳೆಯವರು ಅಂತ ಅನ್ಸೋದೇ ಇಲ್ಲ. ಕೊನೆ ಪಕ್ಷ ಕಿಚ್ಚ ಸುದೀಪ್ ಸರು ನೀನು ಒಳ್ಳೆಯವರು ಅಂತ ಅನಿಸ್ತೇ ಹೋಯ್ತು, ಕೊನೆಯಲ್ಲಿ ಅಂದಲ್ಲ ಕೈ ಬಿಟ್ಬಿಟ್ರು ಅಂತ. ಹ್ಮ್
ಈಗ ನೀವು ಗಿಲ್ಲಿನ ಟಾಸ್ಕ್ ಅಂತ ನೋಡಿದಾಗ ಎಲ್ಲೂ ಇರಲಿಲ್ಲ,
ಅವನು ಟಾಸ್ಕ್ಗಳನ್ನ ಆಡದೇ ಇರ್ಬೋದು, ಇಲ್ಲ ಆಡಿರೋ ಟಾಸ್ಕ್ಗಳನ್ನ ಸೋತಿರ್ಬೋದು. ಆದರೆ ನಿನಗೂ ಅವನಿಗೂ ಆಪೋಸಿಟ್ ಬಿದ್ದಾಗ ಮೊದಲನೇ ಟಾಸ್ಕ್ಗೆ ಹೊಡೆದು ಬಿಸಾಕಿದ್ನಲ್ಲ ಅಷ್ಟೇ ಸಾಕು.
ಅಥವಾ ಮನೆ ಕೆಲಸಗಳು ಅಂತ ನೋಡಿದಾಗ ಎಲ್ಲೂ ಇರಲಿಲ್ಲ.
ಅಯ್ಯೋ ಶುರು ಮಾಡಿದ್ಲು ಮನೆ ಕೆಲಸ, ಪಾತ್ರೆ ತೊಳಿಲಿಲ್ಲ, ಅಡುಗೆ ಮಾಡಲಿಲ್ಲ, ಕಸ ಗುಡಿಸ್ಲಿಲ್ಲ ಅನ್ಕೊಂಡು. ನೀನ್ ಮಾಡ್ದೆ ತಾನೇ ಬಿಡು ಆಯ್ತು.
ಬರೀ ತಮಾಷೆ ಮಾಡ್ಕೊಂಡಿದ್ದು ಯಾವುದು ಕಾಮಿಡಿ ಶೋ ಅಲ್ಲ. ವ್ಯಕ್ತಿತ್ವಗಳ ಆಟ ಅಂದಾಗ ಇಡೀ ಮನೆ ಸುಟ್ಟು ಇದಾಗ್ತಿದೆ. ಎಲ್ಲೋ ಒಂದು ಟಾಸ್ಕ್ ಅಂದ್ರೆ ಯುದ್ಧ ಭೂಮಿಗೆ ಇಳಿತಿದ್ವಿ ನಾವು.
ನೀನ್ ಯಾವ ಥರ ಯುದ್ಧ ಮಾಡ್ತಿದ್ದೆ, ಯಾವ ಥರ ಯುದ್ಧ ಕಿಳಿತಿದ್ದೆ ಅಂತ ಚೆನ್ನಾಗ್ ಗೊತ್ತು ಬಿಡವ.
ಬಟ್ ಎಲ್ಲವೂ ಕಾಮಿಡಿ ಆಗತ್ತಿದ್ವಿ ನಾವು. ಬಟ್ ಎಲ್ಲವೂ ಕಾಮಿಡಿ ಆಗಲ್ಲ.
ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ನಿನಗೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಆ ನೀನೇ ಗೆಲ್ತಿದ್ದೆ ನಾನೇ ಗೆಲ್ತಿದ್ದೆ ನಾನು ಓಟ್ ಹಾಕಿದೆ ಅಂತ ಅವ್ರದ್ದೆಲ್ಲರದು ಬಿಡು. ಫಸ್ಟು ನಿನ್ನ ಬಗ್ಗೆನೇ ನಿಮ್ಮವರೇ ಒಂದು ಮಾತು ಹೇಳವ್ರೆ, ನೀನು ಹೆಂಗೆ ಚೇಂಜ್ ಆದೆ, ಹೆಂಗೆ ಏನಾದೆ ಅನ್ನೋದನ್ನ ಅದು ನೋಡ್ಬಿಟ್ಟು.
ನನಗೆ ಇವಳು ಹೋದಾಗ ತುಂಬಾ ಬೇಜಾರಾಯ್ತು. ಒಂದೂವರೆ ತಿಂಗಳು ತುಂಬಾ ನಾನು ಬೇಜಾರ್ ಮಾಡ್ಕೊಂಡೆ. ಇವಳು ಹೊರಗಡೆ ಈ ತರ ಇಲ್ಲ, ಮನೇಲಿ ತುಂಬಾ ಸೈಲೆಂಟ್, ಅವಳ ಕೆಲ್ಸ ಆಯ್ತು ಅವಳಾಯ್ತು. ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಯಾಕೆ ಈ ತರ ಇವಳು ಈ ತರ ಚೇಂಜ್ ಬಿಹೇವಿಯರ್ ಚೇಂಜ್ ಆಯ್ತು ಅಂತ ತುಂಬಾ ನೋವು ತಿಂದೆ. ನೀವೆಷ್ಟು
ನಿಲ್ಸು ನಿಲ್ಸು ನಿಲ್ಸು. Play play.
Big boss ಮನೆಗೆ ಹೋದ್ಮೇಲೆ ಯಾಕೆ ಈ ತರ ಇವಳು ಈ ತರ ಚೇಂಜ್ ಬಿಹೇವಿಯರ್ ಚೇಂಜ್ ಆಯ್ತು ಅಂತ ತುಂಬಾ ನೋವು ತಿಂದೆ. ನೀವೆಷ್ಟು.
ಮನಸ್ಸು ಮಗು ಥರ ಪ್ರೀತಿಯಲಿ, ಹರಸೋ ಹಸು ತರ ತ್ಯಾಗದಲ್ಲಿ.
ಇನ್ಮೇಲಾದರೂ ಬಾಯಿಗೆ ಬೀಗ ಹಾಕೊಂಡು ಮೂಲೆಯಲ್ಲಿ ಬಿದ್ದಿರು, ಅದೇ ನಿನ್ನ ಕೆಲಸ ನೋಡಿಕೊಂಡು. ಅಯ್ಯೋ ಬಾಯ್, ಇದೇ ಲಾಸ್ಟ್ ವಿಡಿಯೋ ನಿನ್ನ ಮೇಲೆ ನಾನು ಮಾಡೋದು. ನಿನ್ನ ಮೇಲೆ ವಿಡಿಯೋ ಮಾಡೋದು ವೇಸ್ಟೆ.